ವಿವಾದಿತ ಜಾಗದಲ್ಲಿ ಮದ್ರಸಾ ನಿರ್ಮಾಣ ವಿಚಾರ ಜಿಲ್ಲಾಧಿಕಾರಿಗಳ ಆದೇಶಕ್ಕೆ ಹೈಕೋರ್ಟ್ ತಡೆಯಾಜ್ಞೆ. ಮೈಸೂರಿನ ಖ್ಯಾತ ಮಾರನಹಳ್ಳಿಯ ವಿವಾದಿತ ಜಾಗದಲ್ಲಿ ಮದರಸಾ ನಿರ್ಮಿಸಲು ಅನುಮತಿ ನೀಡಿದ್ದ ಡಿಸಿ ಆದೇಶಕ್ಕೆ ಹೈಕೋರ್ಟ್ ತಡೆಯಾಜ್ಞೆ ನೀಡಿದೆ. ಯಥಾಸ್ಥಿತಿ ಕಾಪಾಡುವಂತೆ ಜಿಲ್ಲಾಧಿಕಾರಿಗಳಿಗೆ ಕೋರ್ಟ್ ಸೂಚನೆ ನೀಡಿದೆ. ಈಗಾಗಲೇ ವಿವಾದಿತ ಜಾಗದ ವಿಚಾರಕ್ಕೆ ಕೊಲೆಯಾಗಿದೆ. ಅಲ್ಲದೆ ಸ್ಥಳೀಯರ ವಿರೋಧ ಕೂಡವಿದ್ದು, ಅಲ್ಲದೆ ವಿವಾದಿತ ಜಾಗ ರೆಸಿಡೆನ್ಸಿಯಲ್ ಆಗಿದೆ. ಅಲ್ಲಿ ಸರ್ ನರ್ಸರಿ ಅರೇಬಿಕ್ ಶಾಲೆ ತೆರೆಯಲು ಡಿಸಿ ಲಕ್ಷ್ಮೀಕಾಂತ್ ರೆಡ್ಡಿ ಅನುಮತಿ ನೀಡಿದರು. ಸದ್ಯ ಹೈಕೋರ್ಟ್ ಡಿಸಿ ಅವರ ಆದೇಶಕ್ಕೆ ಮಧ್ಯಂತರ ತಡೆ ನೀಡಿದೆ ಅಂತ ವಕೀಲ ಅಮ ಭಾಸ್ಕರ್ ಅವರು ತಿಳಿಸಿದ್ದಾರೆ.
ಮೈಸೂರಿನ ಕ್ಯಾತ್ಮಾನಹಳ್ಳಿಯಲ್ಲಿ ಅಕ್ರಮವಾಗಿ ಕಾನೂನು ಬಾಹಿರವಾಗಿ ನಿರ್ಮಾಣ ಮಾಡಲಿಕ್ಕೆ ಹೊರಟಿದ್ದಂತಹ ಮಸೀದಿ ಅಥವಾ ಮದರಸಾಕ್ಕೆ ಸಂಬಂಧಿಸಿದಂತೆ ಈಗಾಗಲೇ ಸಾಕಷ್ಟು ವಿವಾದವಾಗಿ ಸದರಿ ಸ್ಥಳಕ್ಕೆ ಬೀಗ ಮುದ್ರೆಯನ್ನು ಹಾಕಲಾಗಿತ್ತು. ಮಾನ್ಯ ಜಿಲ್ಲಾಧಿಕಾರಿಗಳವರು ಕಾನೂನು ಬಾಹಿರವಾಗಿ ದಿನಾಂಕ 2/4/2025ರಂದು ಸದರಿ ಸ್ಥಳದಲ್ಲಿ ಪೊಲೀಸ್ ಕಮಿಷನರ್ ಅವರ ವರದಿಯನ್ನು ಧಿಕ್ಕರಿಸಿ ಸದರಿ ಸ್ಥಳದಲ್ಲಿ ನರ್ಸರಿ ಅರೇಬಿಕ್ ಶಾಲೆಯನ್ನು ಮಾಡಲಿಕ್ಕೆ ಅನುಮತಿಯನ್ನು ಕೊಟ್ಟಿದ್ದರು. ಸದರಿ ಜಿಲ್ಲಾಧಿಕಾರಿಗಳವರ ಕಾನೂನು ಬಾಹಿರ ಆದೇಶವನ್ನು ಗೌರವಾನ್ವಿತ ಕರ್ನಾಟಕ ರಾಜ್ಯ ಹೈಕೋರ್ಟ್ನಲ್ಲಿ ನಾವು ಅರ್ಜಿ ಸಲ್ಲಿಸಿದ್ವು, ರಿಟ್ ಪಿಟಿಷನ್ನ ಸಲ್ಲಿಸಿದ್ವು. ಗೌರವಾನ್ವಿತ ನ್ಯಾಯಮೂರ್ತಿಗಳಾದ ಜಸ್ಟಿಸ್ ನಾಗಪ್ರಸನ್ನ ಸಾಹೇಬ್ರ ಮುಂದೆ ಬಂತು. ದಿನಾಂಕ 2/4/2025ರಂದು ಘನ ನ್ಯಾಯಾಲಯವು ಸದರಿ ಪ್ರಕರಣದ ಪ್ರತಿವಾದಿಗಳಾದಂಥ ಮೈಸೂರು ಮಹಾನಗರ ಪೊಲೀಸ್ ಕಮಿಷನರವರು, ಮಾನ್ಯ ಜಿಲ್ಲಾಧಿಕಾರಿಗಳು, ಮೈಸೂರು ನಗರ ಕಾರ್ಪೊರೇಷನ್ ಮತ್ತು ಉದಯಗಿರಿ ಠಾಣಾಧಿಕಾರಿಗಳಿಗೆ ತುರ್ತು ನೋಟಿಸನ್ನು ಜಾರಿಗೊಳಿಸಿ ಸದರಿ ವಿವಾದಿತ ಕಟ್ಟಡದಲ್ಲಿ ದಿನಾಂಕ 2/4/2025ಕ್ಕೂ ಪೂರ್ವವಾಗಿ ಯಾವ ರೀತಿ ಇತ್ತು ಅದೇ ರೀತಿ ಯಥಾಸ್ಥಿತಿಯನ್ನು ಕಾಪಾಡಬೇಕು ಅಂತೇಳಿ ರಾಜ್ಯ ಸರ್ಕಾರಕ್ಕೆ ನೋಟಿಸನ್ನು ಜಾರಿಗೊಳಿಸಿತು. ರಾಜ್ಯ ಸರ್ಕಾರದವರು ದಿನಾಂಕ 6/5/2025ರಂದು ನ್ಯಾಯಾಲಯಕ್ಕೆ ಹಾಜರಾಗಿದ್ದರು. ನ್ಯಾಯಾಲಯ ಮುಂದಿನ ಆದೇಶದವರೆಗೆ ಸದರಿ ಕಟ್ಟಡವನ್ನು ಯಥಾಸ್ಥಿತಿಯಲ್ಲಿ ಕಾಪಾಡಬೇಕು ಅಂತೇಳಿ ಆದೇಶವನ್ನು ನೀಡಿದರು.
ಇದು
ಸರ್, ಜಿಲ್ಲಾಧಿಕಾರಿಗಳ ಆದೇಶ ಮೊದಲು ಹೈಕೋರ್ಟು ಡೈರೆಕ್ಷನ್ ಕೊಟ್ಟಿತ್ತು. ಇದಕ್ಕೆ ಸಂಬಂಧಪಟ್ಟಂತೆ ನೀವು ಸ್ಥಳೀಯವಾಗಿ ತೀರ್ಮಾನವನ್ನು ತೆಗೆದುಕೊಳ್ಳಿ ಅಂತ ಹೇಳಿತ್ತು. ಸ್ಥಳೀಯವಾಗಿ ತೀರ್ಮಾನ ತೆಗೆದುಕೊಳ್ಳೋಕ್ಕೂ ಮೊದಲು ಜಿಲ್ಲಾಧಿಕಾರಿಗಳು ಸ್ಥಳೀಯರು ಮತ್ತು ಇಲ್ಲಿರುವಂಥ ಮಾನ್ಯ ಪೊಲೀಸ್ ಕಮಿಷನರು ಮತ್ತು ಕಾರ್ಪೊರೇಷನ್ನು ಎಲ್ಲರಿಂದನೂ ಕೂಡ ವರದಿ ಕೇಳಿತ್ತು.
ಮಾನ್ಯ ಪೊಲೀಸ್ ಕಮಿಷನರವರು ಈಗಾಗಲೇ ಕಳೆದ 15 ವರ್ಷದಿಂದ ಸದರಿಗಳ ಸ್ಥಳದಲ್ಲಿ ಸಾಕಷ್ಟು ಕೋಮು ಸೌಹಾರ್ದತೆಗೆ ಧಕ್ಕೆ ಉಂಟಾಗಿರೋದ್ರಿಂದ, ಇನ್ನೂ ಕೂಡ ಪ್ರದೇಶ ಅತಿ ಸೂಕ್ಷ್ಮ ಪ್ರದೇಶವಾಗಿರುವುದರಿಂದ, ಸದರಿ ಸ್ಥಳದಲ್ಲಿ ಈಗಾಗಲೇ ಮರ್ಡರ್ಸ್ ಕೂಡ ನಡೆದಿರೋದ್ರಿಂದ ಈ ಸ್ಥಳದಲ್ಲಿ ಯಾವುದೇ ರೀತಿಯ ಚಟುವಟಿಕೆಯನ್ನು ಮಾಡಬಾರ್ದು. ಮಾಡಿದ್ರೆ ಮತ್ತೆ ಅಲ್ಲಿ ಗಲಭೆ ಆಗುವ ಸಾಧ್ಯತೆ ಇರ್ತದೆ, ಕೋಮು ಸೌಹಾರ್ದತೆಗೆ ಧಕ್ಕೆ ಉಂಟಾಗುವ ಸಾಧ್ಯತೆ ಇರ್ತದೆ. ಅದರಿಂದ ಸ್ಥಳದಿತ ವಿವಾದಿತ ಕಟ್ಟದಲ್ಲಿ ಯಥಾಸ್ಥಿತಿಯನ್ನು ಮುಂದುವರಿಸಬೇಕು ಅಂತೇಳಿ ಪೊಲೀಸ್ ಕಮಿಷನರವರು ವರದಿಯನ್ನು ಕೊಟ್ಟಿದ್ದರು. ಮಾನ್ಯ ಜಿಲ್ಲಾಧಿಕಾರಿಗಳು ಸದರಿ ವರದಿಯನ್ನು ಪರಿಗಣಿಸದೆ ತಾವೇ ಖುದ್ದು ದಿನಾಂಕ 2/4/2025ರಂದು ಕಾನೂನು ಬಾಹಿರವಾಗಿ ಸದರಿ ಸ್ಥಳದಲ್ಲಿ ನರ್ಸರಿ ಅರೇಬಿಕ್ ಶಾಲೆಯನ್ನು ನಡೆಸಲಿಕ್ಕೆ ಅನುಮತಿ ಕೊಟ್ಟಿದ್ದರು. ಅದನ್ನು ನಾವು ಘನ ನ್ಯಾಯಾಲಯದಲ್ಲಿ ಪ್ರಶ್ನೆ ಮಾಡಿದ್ವಿ.
ಓಕೆ, ಈಗ ನಿಮ್ಮ ಪಿಟಿಷನ್ಗೆ ನ್ಯಾಯ ಸಿಕ್ಕಿದೆ ಈಗ?
ತಾತ್ಕಾಲಿಕವಾಗಿ ನ್ಯಾಯ ಸಿಕ್ಕಿದೆ, ಮಧ್ಯಂತರ ಆದೇಶವನ್ನು ಕೊಟ್ಟಿದೆ, ಯಥಾಸ್ಥಿತಿಯನ್ನು ಕಾಪಾಡಬೇಕು ಅಂತ ಹೇಳಿದೆ. ಪ್ರಕರಣ ಮುಂದುವರಿತದೆ.
Thank you sir, thank you.